ಇನ್ನು ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಬೀಳಲಿದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನ, ದೇಶದಲ್ಲಿ ನಾನೂರು ಸ್ಥಾನವನ್ನ ಗೆಲ್ತೀವಿ, ನಾವು ಐವತ್ತು ಕೋಟಿ ಕೊಡಲ್ಲ, ಆಪರೇಷನ್ ಕಮಲ ಮಾಡಲ್ಲ ಅಂತ ದಾವಣಗೆರೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಾಸಕರಿಗೆ ಐವತ್ತು ಕೋಟಿ ಹಣದ ಆಮಿಷ ಒಡ್ಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಏನು ಆರೋಪ ಮಾಡಿದ್ರು, ಸಿದ್ದು ಕೈಯಲ್ಲಿ ಪೊಲೀಸ್ ಇದೆ, ಅಧಿಕಾರ ಇದೆ, ಈ ಕುರಿತು ತನಿಖೆ ಮಾಡಿಸ್ಬೇಕು, ಅವರು ಗಾಳಿಯಲ್ಲಿ ಗುಂಡು ಹೊಡಿಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕೌಂಟರ್ ಕೊಟ್ಟರು. ನಾವು ಐವತ್ತು ಕೋಟಿನೂ ಕೊಡಲ್ಲ, ಆಪರೇಷನ್ ಕಮಲನೂ ಮಾಡಲ್ಲ, ಆದ್ರೂ ನಿಮ್ಮ ಸರ್ಕಾರ ಬಿದ್ದೇ ಬೀಳುತ್ತೆ ಅಂತ ದಾವಣಗೆರೆಯಲ್ಲಿ ಆ, ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಹೇಳಿಕೆ ಕೊಟ್ಟಿದ್ದಾರೆ.
ಮೇಲೆ ಈ ಸರ್ಕಾರ ಯಾವುದೇ ಸಂದರ್ಭ ಪತನ ಆಗುವಂತ ವಿಶ್ವಾಸ ನಮಗಿದೆ. ಈ ರಾಜ್ಯದ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಒಂದು ಸ್ಥಾನನೂ ಬರಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ನಾನೂರಕ್ಕೆ ಹೆಚ್ಚು ಸ್ಥಾನ ದೇಶದಲ್ಲಿ ಗೆಲ್ತೀವಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ, ಅದು ನಮ್ಮೆಲ್ಲರ ಸಂಕಲ್ಪ. ಲೋಕಸಭೆ ಚುನಾವಣೆ ಮೇಲೆ ಈ ಸರ್ಕಾರ ಯಾವುದೇ ಸಂದರ್ಭ ಪತನ ಆಗುವಂತ ವಿಶ್ವಾಸ ನಮಗಿದೆ. ಈ ರಾಜ್ಯದ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಒಂದು ಸ್ಥಾನನೂ ಬರಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ನಾನೂರಕ್ಕೆ ಹೆಚ್ಚು ಸ್ಥಾನ ದೇಶದಲ್ಲಿ ಗೆಲ್ತೀವಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ, ಅದು ನಮ್ಮೆಲ್ಲರ ಸಂಕಲ್ಪ. ಲೋಕಸಭೆ ಚುನಾವಣೆ ಮೇಲೆ ಈ ಸರ್ಕಾರ ಯಾವುದೇ ಸಂದರ್ಭ ಪತನ ಆಗುವಂತ ವಿಶ್ವಾಸ ನಮಗಿದೆ. ಈ ರಾಜ್ಯದ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಒಂದು ಸ್ಥಾನನೂ ಬರಲ್ಲ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ನಾನೂರಕ್ಕೆ ಹೆಚ್ಚು ಸ್ಥಾನ ದೇಶದಲ್ಲಿ ಗೆಲ್ತೀವಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ, ಅದು ನಮ್ಮೆಲ್ಲರ ಸಂಕಲ್ಪ. ಲೋಕಸಭೆ ಚುನಾವಣೆ ಮೇಲೆ ಈ ಸರ್ಕಾರ ಯಾವುದೇ ಸಂದರ್ಭ ಪತನ ಆಗುವಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.